ಹಾಗೆ ವಿನಾಯಕ್ ಚರ್ಚ್ ಸ್ಟ್ರೀಟ್ ನಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮೊದಲು ವಿನಾಯಕ್ ಬಳಿ ಹೋಗೋದಾದ್ರೆ, ವಿನಾಯಕ್, ಈಗ ಗಮನಿಸ್ತಾ ಇದ್ದೀವಿ ಹೇಗೆ ಈ ಸೆಲೆಬ್ರೇಷನ್. ನಿಜಕ್ಕೂ ಎಲ್ಲೊಂದ್ ಕಡೆ ಮ್ಯಾಚ್ ಕೈ ಜಾರ್ ಹೋಯ್ತು ಅಂತ ಇತ್ತು, ಆದ್ರೆ ಕಮ್ ಬ್ಯಾಕ್ ಯಾವ ರೀತಿ ನಾವು ಮಾಡಿದ್ವಿ, ಕಪ್ ಗೆದ್ದಂತ ರೀತಿ ಇನ್ನೂ ಕೂಡ ಒಂಥರ ಮೈಂಡ್ ಬ್ಲಾಂಕ್ ಆಗಿದೆ, ಏನಾಯ್ತು ಅಂತ ಕಳೆದ ಒಂದು ಅರ್ಧ ಗಂಟೆಯಲ್ಲಿ.
ಹೌದು ಅವಿನಾಶ್, ನಾವು ನೋಡ್ಬೋದು ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು. ನಾವೀಗ ನೋಡ್ತಾ ಇರ್ತಕ್ಕಂಥದ್ದು ಇಲ್ಲಿ ಚರ್ಚ್ ಸ್ಟ್ರೀಟ್ ನಲ್ಲಿ ಇದ್ದೇವೆ, ನೋಡ್ಬೋದು ಎಷ್ಟೊಂದು ಎಕ್ಸೈಟ್ಮೆಂಟ್ ಇದೆ. ಜನರು ಕೂಡ ಏನೋ ಮ್ಯಾಚ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು. ಈಗ ನಾನು ಜನರನ್ನು ಕೂಡ ಮಾತನಾಡಿಸ್ತೀನಿ. ಸರ್, ಏನ್ ಹೇಳ್ತಾರೆ ಈ ಮ್ಯಾಚ್ ಬಗ್ಗೆ? ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇತ್ತು, ಏನ್ ಹೇಳ್ತೀರಾ?
ಸರ್, ನಾನು ಹೇಳೋದಲ್ಲ, ಈ ಮ್ಯಾಚ್ ಒಂದು ಇತಿಹಾಸ. ಹದಿನೇಳು ವರ್ಷದ ಕನಸನ್ನ ನಮ್ಮ ದೇಶ ಭಾರತ ಈ ಬಾರಿ ಹೆಮ್ಮೆಯಿಂದ ನೆರವೇರಿಸಿದೆ ಅನ್ನೋದಕ್ಕೆ ಹೇಳೋಕೆ ಇಷ್ಟಪಡ್ತೀನಿ. ಮತ್ ಜೊತೆಗೆ ನಾವು ಮ್ಯಾಚ್ ನೋಡ್ತಾ ಇದ್ದಾಗ ಏನ್ ಗುರು ಆಗುತ್ತೆ, Axar Patel ಬೌಲಿಂಗ್ ನೋಡ್ಬಿಟ್ಟು ಮ್ಯಾಚ್ ಒಂಟೆ ಹೋಯ್ತು ಅನ್ಕೊಂಡಿದ್ವಿ. ಆದ್ರೆ ಈ ಮ್ಯಾಚ್ ನ ಎಲ್ಲಿಂದ ಎಲ್ಲಿಗೆ ತಗೋ ಬಂದಿದ್ದಾರೆ ಅಂದ್ರೆ ಮೂವತ್ತು ಬಾಲು ಅರವತ್ತು ರನ್ ಇರೋ ರೇಂಜ್ ಅಲ್ಲಿ ಇರೋದು, ಮೂವತ್ತು ಮೂವತ್ತು ಆ ತರ ಬಂದಿತ್ತು. ಏನಾಗುತ್ತೆ ಗುರು ಮ್ಯಾಚು, ಏನಾಗುತ್ತೆ ಅನ್ನೋದೇ ನಮ್ಗೆ ಗೊತ್ತಿರ್ಲಿಲ್ಲ. ಬಟ್ ಆ ಅದ್ಭುತವಾದಂತ ಹಾರ್ದಿಕ್ ಪಾಂಡ್ಯ ಕೊನೆಯ ಓವರ್ ಜೊತೆಗೆ ಆ ಒಂದು ಅದ್ಭುತ ಕ್ಯಾಚ್ ಸೂರ್ಯ ಅವ್ರದ್ದು. ಸೂರ್ಯ ಅವ್ರಿಗೆ ನಾನು ಹೇಳ್ತೀನಿ, ಯಾವ ಯಾವ ಆರ್ಮಿ ಪರ್ಸನ್ ಸೆಲ್ಯೂಟ್ ಹೊಡಿತೀನೋ ಅಲ್ವಾ, ಆ ಕ್ಯಾಚ್ಗೆ ಒಂದು ಸೆಲ್ಯೂಟ್ ನಮ್ ಕಡೆಯಿಂದ. ಆ ಒಂದು ಕ್ಯಾಚ್ ಇತಿಹಾಸ ಕಣ್ರಿ ನಿಜವಾಗ್ಲೂ. ನಮ್ಮ ನಮ್ಮ ರೋಮ ರೋಮಾಂಚನದಲ್ಲಿ ರೋಮ ರೋಮದಲ್ಲೂ ಭಾರತ ಇದೆ. ನಾವು ಆರ್ ಸಿ ಬಿ ಬಂದಾಗ ನಾವೆಲ್ಲ ಬೆಂಗಳೂರಿಗರು ಈ ಸಲ ಕಪ್ ನಮ್ದೇ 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 ಅಂತ ಬಾಯಿ ಬಡ್ಕೊಂತ ಇದ್ವಿ. ಆದ್ರೆ ಇವತ್ತರೆಗೂ ಕಪ್ ನಮ್ದಾಗಿಲ್ಲ. ಆದ್ರೆ ಭಾರತ ಅಂತ ಬಂದಾಗ, ನಮ್ಮ ದೇಶ ಅಂತ ಬಂದಾಗ ಈ ಬಾರಿ ನಿಜವಾಗ್ಲೂ ಕಪ್ಪು ನಮ್ದಾಗಿದೆ. ಅದು ನಮ್ಮೆಲ್ಲರ ಹೆಮ್ಮೆ, ನಮ್ಮ ದೇಶದ ಹೆಮ್ಮೆ. ಕೊನೆ ಮಾತು ನಂದು ಏನಂದ್ರೆ, Rohit Sharma ಮತ್ತು ವಿರಾಟ್ ಕೊಹ್ಲಿ ಕಣ್ಣಂಚಿನಲ್ಲಿ ನೀವು ನೋಡ್ ನೀರ್ ನೋಡ್ಬೋದು. ಅಂದ್ರೆ ಆ ಎಮೋಷನ್ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋಂಥದ್ದನ್ನ ನಾವ್ ಅರ್ಥ ಮಾಡ್ಬೇಕು. ಇಂಡಿಯಾ!
ಪ್ಲೇಯರ್ಸ್ ಅವ್ರನ್ನು ಮಾತಾಡಿಸ್ತೀನಿ, ಅಭಿಮಾನಿಗಳನ್ನ.
Suryakumar super Suryakumar super catch ಹೊಡಿದ್ರು. Thank you so much. I love you, love you India. Go win every year.
Sir, ಎಲ್ಲ ನಮ್ಮ ದೇಶ ನಾವು ಹೆಮ್ಮೆ ಪಡುವಂತ ವಿಚಾರ ಏನಂದ್ರೆ, ನಾವು ನಮ್ಮ ದೇಶ ನಾವಿವತ್ತು ವರ್ಲ್ಡ್ ಕಪ್ನ ಗೆದ್ದಿದ್ದೀವಿ. ವಿರಾಟ್ ಕೊಹ್ಲಿ ಅವರು ತುಂಬಾ ಒಂದು ಇದು ಮಾಡಿದ್ದಾರೆ. Kohli
Just fabulous, just fabulous, no doubt. Rahul Dravid, Rahul Dravid, Rahul.
Yes yes okay, ಸದ್ಯೀಗ ಜಗದೀಶ್ ಜಾಯ್ನ್ ಆಗಿದ್ದಾರೆ ನೇರ ಸಂಪರ್ಕದಲ್ಲಿ ಕೋರಮಂಗಲ ಭಾಗದಿಂದ. ಜಗದೀಶ್, ಈಗ ನಾವು ಗಮನಿಸ್ತಾ ಇದೀವಿ ಏನೇನ್ ಆಗ್ತಿದೆ, ಸೆಲೆಬ್ರೇಷನ್ ಅಂತೂ ಟು the peak. ಯಾಕಂದ್ರೆ ಎರಡ್ ಸಾವಿರದ ಏಳರ ನಂತರ ನಾವು ಮತ್ತೆ ವರ್ಲ್ಡ್ ಕಪ್ ಅನ್ನ ಗೆಲ್ತಾ ಇದೀವಿ ಹದಿನೇಳು ವರ್ಷಗಳ ನಂತರ.
ಖಂಡಿತ ಅವಿನಾಶ್, ಕೋರ್ಮಂಗ್ಲಾದಲ್ಲಿ ಭಾರತ ವರ್ಲ್ಡ್ ಕಪ್ ಗೆದ್ದ ಕ್ಷಣದ ಸಂಭ್ರಮ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ರಸ್ತೆಯನ್ನೇ ಬ್ಲಾಕ್ ಮಾಡಿ ಜನ ಜಮಾಯಿಸಿದ್ದಾರೆ. ನೀವು ನೋಡ್ಬೋದು ರಸ್ತೆಯ ಉದ್ದಕ್ಕೂ ಕೂಡ ವಾಹನಗಳು ನಿಂತಿರುವಂತ ಜೊತೆಗೆ ಜನರ ಸೆಲೆಬ್ರೇಷನ್ ಕೂಡ ನೋಡ್ಬೋದು. ಈಗಾಗಲೇ ರಸ್ತೆ ಉದ್ದಕ್ಕೂ ಕೂಡ ಜನ ಸೇರಿ ಏನೊಂದು ಜಯಘೋಷಗಳನ್ನ ಕೂಗುವಂತದ್ದು, ಜೊತೆಗೆ ಇವತ್ತು ಇಂಡಿಯಾ ಗೆದ್ದಿರುವಂತಹ ಒಂದು ಸಂಭ್ರಮಾಚರಣೆಯನ್ನ ಆಚರಿಸ್ತಾ ಇರುವಂತಹ ಒಂದು ಮೂಮೆಂಟ್ ಅನ್ನು ಕೂಡ ನೀವು ನೋಡ್ಬೋದು. ಈಗಾಗ್ಲೇ ಏನು ಗೆದ್ದಿರುವಂತ ಒಂದು ಸಂಭ್ರಮದ ಹಿನ್ನೆಲೆಯಲ್ಲಿ ಈಗ ಸಾಕಷ್ಟು ಜನ ಇಲ್ಲಿ ಘೋಷಣೆಗಳನ್ನು ಕೂಡ ಕೂಗ್ತಾ ಇರುವಂತದ್ದು, ಸಾಕಷ್ಟು ಒಂದು ಸಂಭ್ರಮಾಚರಣೆ ಕೂಡ ಇಲ್ಲಿ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಕಂಪ್ಲೀಟ್ ಆಗಿ ಆ ಕೊನೆ ಎರಡು ಓವರ್ಗಳ ಮೂವ್ಮೆಂಟ್ ಏನಿತ್ತು ಆ ಮೂವ್ಮೆಂಟ್ ಕೂಡ ಸಾಕಷ್ಟು ಇಲ್ಲಿ ಆ ರೋಚಕವಾಗಿತ್ತು ಅಂತಾನೆ ಹೇಳ್ಬೋದು. ಜೊತೆಗೆ ಇಲ್ಲಿ ಜನರನ್ನು ಕೂಡ ನಾನು ಮಾತಾಡಿಸ್ ಹೋಗ್ತೀನಿ. ಸರ್, ಆ ಮೂಮೆಂಟ್ ಇವತ್ತಿನ ಕೊನೆಯ ಮ್ಯಾಚ್ ನ ಕ್ಷಣ ಹೇಗಿತ್ತು?
ತುಂಬಾ ತುಂಬಾ ಖುಷಿ ಆಗ್ತಿದೆ ಸರ್, ತುಂಬಾ ಖುಷಿ ಆಗ್ತಿದೆ.
India Win ಆದ ತುಂಬಾ ಖುಷಿ ಆಗ್ತಿದೆ ಸರ್. ನಾವು
India
ಆಫ್ಟರ್ ಲಾಂಗ್ ಟೈಮ್ ಈ ಸೀಸನ್ ಅಲ್ಲಿ ಇಷ್ಟೋ ತನಕ ಆಡಿಲ್ಲ, ಲಾಸ್ಟ್ ಮ್ಯಾಚ್ ಅಲ್ಲಿ ಸಖತ್ತಾಗಿ ಆಡಿದ್ದಾರೆ, ತುಂಬಾ ಖುಷಿ ಆಗ್ತಿದೆ ಸರ್. ಸೂಪರ್.
ಇಲ್ಲ ಅಣ್ಣ, ಖುಷಿ ಆಯ್ತು, India Win ಆಗಿದ್ದು ಖುಷಿ ಆಯ್ತು.
ಸರ್, ಯಾರಿಗೆ ಖುಷಿ ಆಗಲ್ಲ ಸರ್?
ತುಂಬಾ ಖುಷಿ ಆಗಿದೆ ಸರ್, India Win ಆಗಿದೆ. ಏನಿಲ್ಲ, ಜೋರ ಸೆಲೆಬ್ರೇಟ್ ಮಾಡೋಣ.
India fan!
ಸಾಕಷ್ಟು ಸಂಭ್ರಮಾಚರಣೆ ಈಗಾಗಲೇ ಕೋರ್ಮಂಗ್ಲಾದಲ್ಲಿ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಆ ಭಾರತ ಆಫ್ರಿಕಾದ ಆ ಫೈನಲ್ ಪಂದ್ಯ ಜನರಲ್ಲಿ ಯಾವತ್ತೂ ಕೂಡ ಮರೆಯಕ್ಕಾಗದ ಕ್ಷಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೊನೆಯ ಎರಡು ಓವರ್ಗಳಲ್ಲಿ ಅಂದ್ರೆ ಏನು ಆ ಬುಮ್ರಾ ಹಾಗೂ ಹರ್ಷದೀಪ್ನ ಒಂದು ಆ ಹಾರ್ದಿಕ್ ಪಾಂಡ್ಯನ ಈ ಬೌಲಿಂಗ್ಗಳೇನಿತ್ತು, ಜನರಲ್ಲಿ ಸಾಕಷ್ಟು ಒಂದು ಕುತೂಹಲ ಮೂಡಿತ್ತು, ಎಲ್ಲೋ ಒಂದು ಕಡೆ ಆತಂಕ ಇತ್ತು. ಆದ್ರೆ ಕೊನೆಯ ವಿನಿಂಗ್ ಮೂಮೆಂಟ್ ಜನರಲ್ಲಿ ಸಾಕಷ್ಟು ಒಂದು ಸಂತಸ ತಂದೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಇನ್ನೂ ಕೂಡ ಆ ಸೆಲೆಬ್ರೇಷನ್ ಯಾವ ಮಟ್ಟಿಗೆ ಇದೆ ಅಂತೇಳಿ.
ಎಸ್, ಧನ್ಯವಾದ ಜಗದೀಶ್, ಹಾಗೇನೆ ವಿನಾಯಕ್ ಇಬ್ಬರಿಗೂ ಕೂಡ.